Welcome back to my YouTube channel friends. ಇವತ್ತಿನ ಅತ್ತಿ ಸೊಸಿ ಕತಿ ನೋಡಂಬರ್. ಗೀತವಾ, ಗೀತವಾ, ಬಾಯಿಲೆ. ಕೇಳ್ಬೇಕು ನಮ್ಮ ಅತ್ತಿ ಒದರಾಕ್ ನಿಂತ್ಬಿಟ್ಟ, ಏನು ಕೆಲಸ ಮಾಡಕ್ ಬಿಡಲ್ಲ. ಅರ್ಬಿಗೆ ಅತ್ತನಿ ಒಗ್ಯಾಕ್ ಬಿಡಲ್ಲ ನೋಡಿ ಎಲ್ಲರೂ. ಏನ್ರಿ ಅತ್ತಿರಲ್ಲ, ಅರ್ಬಿಗೆ ಯಾಕತ್ತನ ನಾನು? ದಡ ದಡ ಹೇಳ್ರಿ. ಏನಿಲ್ಲ, ಅಲ್ಲೇ ಪಕ್ಕದ ಮನಿ ಸಾವಿತ್ರಕ್ಕನಿದ್ರೆ ಏನು ಹೇಳಿ ನನ್ನ ಬಗ್ಗೆ? ಹಾಂ, ಅಯ್ಯ, ನಾನೇನು ಹೇಳಿರಿ ಅತ್ತೀರ, ನಾ ಹೋಗೇ ಇಲ್ಲ ಅತ್ತಾಗ. ಹೇಳಿದ್ಲಕ್ಕಿ ನಮ್ಮ ಅತ್ತಿ ಭಾಳ ಕಾಟ ಕೊಡ್ತಾಳ, ನನಗ ಸಾಕಾಗಿ ಹೋಗ್ಬಿಟ್ಟತ್ ನೋಡಕ್ಕಿ ಕೈಯಾಗ ಯಾವ ಸಟ್ಟದ ಹೊಕ್ಕತ್ತ ನಮ್ಮ ಮುದುಕಿ ಅಂದೆ ಅಂತಲ್ಲ, ಹೌದಾ? ಇದ್ದಿದ್ದ ಕರೆ ಇಟ್ಬಿಡು, ಯಾವ ಸಟ್ಟದ ಹೊಕ್ಕಿ ಅಂತ ಹೇಳಿ ಕಾಯಕತ್ತಾನಿ. ಅಯ್ಯ, ಇಲ್ರಿ ಅತ್ತೀರ, ನಾ ಹೇಳಿಲ್ಲ. ಇಲ್ಲೇ ನಿಮ್ಮ ಮುಂದೆ ಹೊರೆ ಮಾಡ್ಕೊಂತ ಇಪ್ಪತ್ನಾಲ್ಕು ತಾಸು ಇಲ್ಲೇ ಬಿದ್ದಿರ್ತಾನೆ. ನಾ ಎಲ್ಲ ಮನೆಗೆ ಹೋಗಿ ಹಾಕೋರಿ. ಯಾರೇ ಕೇಳಿ ಏನಾರ ಇದ್ದಿದ್ದು ಇಲ್ಲದ ಹೇಳ್ದಾರ ತಗೋರಿ ನೀವು. ಅದನ್ನ ಕೇಳ್ಕೊಂಡು ಬಂದು ನನ್ನ ನೀವು ಕ್ವಶನ್ ಮಾಡಕತ್ತೀರ, ಇದು ಸರಿನೇ ಇರಲ್ಲ. ಮತ್ತೆ ಈ ಊರಾಗ ಮೊದ್ಲ ತೀಟಿ ಮಾಡೋದು ಭಾಳ ರೀ. ಯಾರೇ ಕೇಳಿ ಇದ್ದಿದ್ದಿಲ್ಲ ಹೇಳ್ದಾರ ತಗೋರಿ ನಿಮ್ಮ. ಯಾರ ಏನ್ರ ಹೇಳಿ ಕೇಳಕ್ ನಾ ಏನು ಹುಚ್ಚನ? ನೀನೇ ಅಂದಿ ಅಂತ ತಗೋ. ಯಾವ್ದು ಮ್ಯಾಗ ಅಣಿ ಹಾಕ್ಲಿ ರೀ ಅತ್ತೀರ? ನಾನು ಹಂಗೆ ಯಾರಿಗೆ ಏನೇ ಹೇಳಕ್ ಹೋಗಲ್ಲ. ನಾ ಏನೋ ನನ್ನ ಹೊರೆ ಏನು ಆಟ ಇರ್ತಾನೆ. ಏ, ಮತ್ತಕಿ ಪಕ್ಕದ ಮನೆ ಸಾವಿತ್ರವ್ವ ಅಂದ್ಲು ನೋಡ್, ನಿನ್ ಸೊಸಿ ಹಿಂಗ ಹೇಳ್ಕೊಂತ ಹೊಂಟಾಳ ನಿನ್ ಬಗ್ಗೆ, ಚಲೋ ಇಲ್ಲ ನಮ್ಮ ಅತ್ತಿ ಅಂತ ಹೇಳಿ ಅಂದ್ಲು ನೋಡ್. ಏ ಇಲ್ರಿ ಅತ್ತೀರ, ನಾನು ನನ್ನ ವಾರ ಏನು ನಾ ಏನ ಆಟ ಇರ್ತಾನೆ. ನಾ ಯಾಕೆ ಬಂದಿದ್ರೆ ನಿಮ್ಗೆ ಹೇಳಕ್ ಹೋಗಿ? ನಮ್ಮ ಮನೆ ನಾವ ಹೊರಗಿಡಾಕತ್ತೈತೆ ಅಂತ ನೀವರ ಏನಾರ ಮಾಡಿದ್ರೆ ಹೇಳ್ರಿ. ನನಗೆ ಯಾವಾಗಲೂ ಚಲೋನ ನೋಡ್ಕೋತೀರಿ, ಒಳ್ಳೆ ಮಗಳು ನೋಡ್ಕೊಂಡಂಗೆ ನೋಡ್ಕೋತೀರಿ. ನಾನು ನಿಮ್ಮಂತದ್ದು ಹೋಗಿ ಹೇಳಕ್ ಹೋಗ್ತೇನೆ. ಹೋಲ್ ಬಿಡು, ನಾನು ಮಂದಿ ಮಾತು ಕೇಳಿ ಬಂದು ಕೇಳಿದ್ ನಿನ್ ತಪ್ಪಾತ, ನಂದು ಮಿಸ್ಟೇಕ್. ಇನ್ನೇ ಮಾಡಲ್ವಾ ಹಂಗ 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 ಮತ್ತೆ ಸಸಿ ಚಲೋ ಎತ್ಲೆ ತಂದು ಹಾಕ್ಬೇಕಂತ ಅಂತಾರ ಅವ್ರು. ಅವ್ರು ಎತ್ತೇರಿ, ಇಂಥದ್ ಮಾಡೋದು ಬಾಳ್ರಿ. ಈಗ ಬರೀ ತಮ್ಮದ ತಮಗ್ ಗೊತ್ತಿರಲ್ಲ, ಮಂದಿ ಮನೆ ಬೆಂಕಿ ಹಾಕೋದು ಒಂದ ಗೊತ್ತಿರ್ತೈತೆ ಅವ್ರಿಗೆ. ಹೋಲ್ ಬಿಡು, ನಾನೇ ಅಂತ ತಲೆ ಕೆಡ್ಸ್ಕೊಳಲ್ಲ, ನೀನೇ ಅಂತ ತಲೆ ಕೆಡ್ಸ್ಕೊಬೇಡ, ಮಾಡು ಪಾರೆ. ಆತ್ರಿ ಅತ್ತೇರಿ. ಪಾಪ ಯಾರ್ಯಾರ್ದ ಮಾತು ಕೇಳಿ ನನ್ನ ಸಸಿಗೆ ಬೈದ್ ನೋಡ್ ಖಾಲಿ. ಎಂತ ಹಾಡ್ಬಿಟ್ಟಿರ್ತಾರವ, ಏನ್ ಇದ್ದಿದ್ದೊಂದು ಇಲ್ಲದೊಂದು ಹೇಳ್ತಾರ. ತೀರಾ ಪಿಸ್ರ್ಯಾರ. ನೀವು ಮಂದಿ ಮಾತು ಕೇಳಿ ನಿಮ್ಮ ಮನೆಯವ್ರಿಗೆ ಬೈಬ್ಯಾಡ್ರಿ ಏನ ಫ್ರೆಂಡ್ಸ್. ಮಂದಿ ಯಾವಾಗಲೂ ಬರೇ ಕೆಡ್ಸಾಕ ನೋಡ್ತಿರ್ತಾರ, ಇದ್ದಿದ್ದೊಂದು ಇಲ್ಲದ್ದು ಅಂತ ಹೇಳಿ ಬರೇ ಕೆಡಿಸ್ತಾರ. ನಮ್ ನಮಗೆ ಗೊತ್ತಿರ್ಬೇಕಷ್ಟ, ನಮ್ಮ ಜೀವನ ನಮಗೆ ಗೊತ್ತಿರ್ಬೇಕು. ಮಂದಿ ಮಾತಿಗೆ ತಲೆ ಕೆಡ್ಸ್ಕೊಬ್ಯಾಡ್ರಿ ಫ್ರೆಂಡ್ಸ್. ನೀವು ಇನ್ನ ಚಂದಾಗಿ ಜೀವನ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.